ಸಲೂನ್ಗೆ ನುಗ್ಗಿ ರೌಡಿ ಗ್ಯಾಂಗ್ ದಾಂಧಲೆಯನ್ನ ನಡೆಸಿದೆ. ಒಬ್ಬ ಮಹಿಳೆ ಸೇರಿ ಹಲವರಿಂದ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಲಾಗಿರುವಂತದ್ದು. ಒಂದು ಗ್ಯಾಂಗ್ ಏನಿದೆ, ಇನ್ಕ್ಲೂಡಿಂಗ್ ಒಬ್ಬ ಮಹಿಳೆ ಸೇರಿ ಹಲವರು ವ್ಯಕ್ತಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಅಮೃತಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಸಲೂನ್ಗೆ ಹಲ್ಲೆ ಮಾಡಿ ಕಿಡ್ನಾಪ್ ಮಾಡಿದೆ ಈ ಗ್ಯಾಂಗ್. ಸಲೂನ್ ಒಳಗಡೆ ಬಂದು ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿ ಅದಾದ್ಮೇಲೆ ಆ ವ್ಯಕ್ತಿಯನ್ನ ಈ ಗ್ಯಾಂಗ್ ಏನಿದೆ ಕಿಡ್ನಾಪ್ ಮಾಡಿದೆ. ಕಾವ್ಯ ಮತ್ತು ಗ್ಯಾಂಗ್ನಿಂದ ಸಂಜು ಎಂಬಾತನ ಮೇಲೆ ಹಲ್ಲೆ ಮಾಡಲಾಗಿದೆ. ಕಾವ್ಯ ಮತ್ತು ಆಕೆಯ ಸಹಚರರು ಸಂಜು ಅನ್ನೋ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿದ್ದಾರೆ. ಸ್ಪಾದಲ್ಲಿ ಕೆಲಸ ಬಿಟ್ಟು ಹೊಸ ಸಲೂನ್ ಶುರು ಮಾಡಿದ್ದಕ್ಕೆ ಈ ಒಂದು ಹಲ್ಲೆ ಮಾಡಲಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಸಿಸಿಟಿವಿ ನೋಡಿ ಸಂಜು ಪತ್ನಿಯಿಂದ ದೂರು ದಾಖಲಾಗಿದೆ. ಕಿಡ್ನಾಪ್ ಮಾಡಿ ಬಿಯರ್ ಬಾಟಲ್ನಿಂದ ಹೊಡೆದ್ರಂತೆ. ಸದ್ಯ ಕಾವ್ಯ ಮತ್ತು ಗ್ಯಾಂಗ್ ವಿರುದ್ಧ ಅಮೃತಹಳ್ಳಿ ಠಾಣೆಗೆ ದೂರು ದಾಖಲಾಗಿರುವಂಥದ್ದು. ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರೆಸಿದ್ದಾರೆ. ನೋಡ್ತಾ ಇರ್ಬೋದು, ಈ ವ್ಯಕ್ತಿ ಏನಿದ್ದಾನೆ ಸ್ಪಾದಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಸ್ಪಾ ಸಾಕಿ ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು ಸಲೂನ್ ಅನ್ನ ಓಪನ್ ಮಾಡಿ ಸಲೂನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇದಕ್ಕೆ ರೊಚ್ಚಿಗಿದಂತಹ ಕಾವ್ಯ ಅನ್ನೋ ಯುವತಿ ಏನಿದ್ದಾಳೆ, ಆಕೆ ಒಂದು ಗ್ಯಾಂಗ್ ಅನ್ನ ಕಟ್ಕೊಂಡ್ಬಂದು ಆ ಯುವಕನಿಗೆ ಬಿಯರ್ ಬಾಟಲ್ ನಿಂದ ಹಲ್ಲೆಯನ್ನ ಮಾಡಿ ಆತನನ್ನ ಕಿಡ್ನಾಪ್ ಮಾಡಲಾಗಿದೆ.
ಎಂಟು ಗಂಟೆಗೆ ಅಂಗಡಿ ಹತ್ರ ಬಂದ್ಬಿಟ್ಟು ಹೊಡೆದು ಮಾಡಿ, ಆಮೇಲೆ ನಮ್ಮ ಸ್ಟಾಫಿಗೆ ಹೊಡೆದು ನನ್ನ ಕಿಡ್ನಾಪ್ ಮಾಡಿದ್ರು ಕಾರಲ್ಲಿ.
ಅಂತ ಹೇಳಿ ಸರ್. ಹಾಂ ಹಾಂ ಹ್ಞೂ
ಎರಡು ಮೂರು ಎರಡು ಐದು ಜನ ಸರ್.
ಹಾಂ
ಜಕ್ಕೂರ್ ಮೈನ್ ರೋಡಿಂದ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಹೊಡೆದು, ರೋಡಲ್ಲಿ ನಿಲ್ಲಿಸ್ಕೊಂಡು ಪಬ್ಲಿಕಲ್ಲಿ ಹೊಡೆದು, ಆಮೇಲೆ ಕರ್ಕೊಂಡು ಅಷ್ಟರೊಳಗೆ ನಮ್ಮ ವೈಫ್ ಕಂಪ್ಲೇಂಟ್ ಕೊಟ್ಟಳು.
ಹಾಂ ಹಾಂ
ಆಮೇಲೆ ಇಲ್ಲಿಂದ ಸ್ಟೇಷನಿಂದ ಅವ್ರಿಗೆ ಫೋನ್ ಹೋಯ್ತು. ಅವ್ರಿಗೆ ಫೋನ್ ಹೋಗಿದ ತಕ್ಷಣವೇ ಅವ್ರು ಕರ್ಕೊಂಬಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಒಳಗಡೆ ಬಂದರು.
ಹಾಂ ಹಾಂ ಓಕೆ.
ಸ್ಟೇಷನ್ ಒಳಗಡೆನೇ ಕರ್ಕೊಂಬಂದ್ಬಿಟ್ರು. ಅವ್ರಿಗೆ ಯಾವುದೇ ರೀತಿ ಇವರು ಏನೋ ಅವ್ರನ್ನ ಕೂರಿಸ್ಕೊಂಡಿಲ್ಲ, ಏನಿಲ್ಲ.
ಹ್ಞೂ.
ಆಮೇಲೆ ನಾವೇ ನಮ್ಮ ಗಾಡೀಲಿ ಮಾ ಇದು ಎಮ್ ಎಲ್ ಸಿ ಮಾಡೋಕ್ಕೆ ಯಲಹಂಕ ಹೋಗಿ, ಯಾವ ಪೊಲೀಸು ಇಲ್ಲ, ಯಾರೂ ಬಂದಿಲ್ಲ. ನಾವು ಹೋಗ್ಬಿಟ್ಟು ಆರಾಮಾಗಿ ಮಾಡಿಸ್ಕೊಂಡು ಇಲ್ಲಿ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಇಷ್ಟೊತ್ತು.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಮಂಜು, ಸದ್ಯಕ್ಕೆ ಈ ಒಂದು ಕಿಡ್ನಾಪ್ ನಲ್ಲಿ ಶಾಮೀಲಾಗಿರುವಂತಹ ಕಾವ್ಯ ಯಾರು? ಈ ಕಾವ್ಯಂಗೂ ಸಂಜುಗೂ ಏನ್ ಲಿಂಕ್ ಇದೆ? ಸದ್ಯಕ್ಕೆ ಸಂಜು ವ್ಯಕ್ತಿಯನ್ನ ಪತ್ತೆ ಮಾಡಲಾಗಿದೆಯಾ ಹೇಗೆ ಅಂತ?
ಧನುಶ್ರೀ, ಖಂಡಿತವಾಗ್ಲೂ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ರಾತ್ರಿ ಎಂಟು ಗಂಟೆಗೆ ಆ ಸಲೂನ್ ಶಾಪ್ ಒಳಗಡೆ ಹೋಗಿ ಸಲೂನ್ ಶಾಪ್ನಲ್ಲಿ ಆ ಸಂಜು ಏನು ಕೆಲಸ ಮಾಡ್ತಾ ಇರ್ತಾರೆ, ಆತನನ್ನ ಒಂದು ಕಡೆಗೆ ಸೋಫಾ ಮೇಲೆ ಕುಂಡಿಸ್ಕೊಂಡು ಆಕೆಗೆ ಒಂದು ವಾರ್ನಿಂಗ್, ಕಾವ್ಯ ಸೋನುಗೆ ವಾರ್ನ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಈ ಹಿಂದೆ ಕೂಡ ನೀನು ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದೆ, ಆದ್ರೆ ನೀನು ಮತ್ತೊಂದು ಅಂಗಡಿ ಹಾಕಿ ಬೆಳೆದಷ್ಟು ದೊಡ್ಡವರಾಗ್ಬಿಟ್ಟಿದ್ಯಾ, ನೀನು ನನ್ನ ಜೊತೆನೇ ಕೆಲಸ ಮಾಡಬೇಕು ಅಂತೇಳಿ ಒಂದು ವಾರ್ನನ್ನ ಮಾಡ್ತಾರೆ. ಆದ್ರೆ ಈತ ಇಲ್ಲ, ನಾನು ಬೆಳಿಬೇಕು, ನಾನು ಯಾಕೆ ನಿಮ್ಮ ಹತ್ರ ಬಂದು ಕೆಲಸ ಮಾಡಲಿ ಅಂತ ಹೇಳಿ ಮಾತಿನ ಚಕಮಕಿ ಇಬ್ಬರ ನಡುವೆ ನಡೀತಾ ಹೋಗ್ತಾ ಇರ್ತಕ್ಕಂಥದ್ದು. ಸ ಜೊತೆಗೆ ಸಂಜುವಿನ ಹೆಂಡತಿ ಕೂಡ ಅದೇ ಸಲೂನ್ ಶಾಪ್ನಲ್ಲಿ ಕೂಡ ಆಕೆ ಒಂದು ಆ ಮೇಕಪ್ ಆಗಿ ಕೂಡ ಒಂದು ಮಾಡ್ತಾ ಇರ್ತಕ್ಕಂಥದ್ದು, ಬೇರೆ ಬೇರೆಯವರಿಗೆ ಮೇಕಪ್ ಎಲ್ಲವೂ ಕೂಡ ಒಂದು ಬ್ರೈಡ್ ಅಂದ್ರೆ ಮೇಕಪ್ ಆಗಿ ಒಂದು ಕೂಡ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈ ಇಬ್ಬರು ಕೂಡ ಆಕೆನ ಅಂದ್ರೆ ಕಾವ್ಯ ಅಂತ ಏನಿದ್ದಾಳೆ ಆಕೆಯನ್ನ ಸಮಾಧಾನ ಮಾಡಕ್ ಹೋಗ್ತಾರೆ. ಆಕೆ ಸಿಗರೇಟ್, ನೀವು ಸಿ ಸಿ ಟಿವಿಲಿ ನೋಡ್ತಿರ್ಬೋದು, ಆಕೆ ಸಿಗರೇಟ್ ಸೇದುತ್ತಾ ಬಂದು ಹಲ್ಲೆಯನ್ನ ಮಾಡ್ತಾರೆ. ಗಂಡ ಹೆಂಡತಿ ಮೇಲೆ ಇಬ್ಬರ ಮೇಲೆ ಕೂಡ ಹಲ್ಲೆ ಮಾಡ್ತಾರೆ. ಜೊತೆಗೆ ಕಾವ್ಯಗೆ ಸುಮಾರು ಇಬ್ಬರಿಂದ ಮೂರು ಜನ ಸಪೋರ್ಟಿವ್ಸ್ ಅಂದ್ರೆ ಅವರ ಜೊತೆಗೆ ಹಲ್ಲೆ ಮಾಡ್ಲಿಕ್ಕೆ ಅಂತಾನೆ ಒಂದು ಇಬ್ರು ಮೂರು ಜನ ಕಾವ್ಯ ಅವ್ರು ಕರ್ಕೊಂಡ್ ಬಂದಿರೋದು ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ತದನಂತರ ಆ ಸೋನುನ ಅಂಗಡಿಯಿಂದ ಅಂಗಡಿ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿ ಅದಾದ ನಂತರ ಸೋನುನ ಕಿಡ್ನಾಪ್ ಮಾಡಿ ಅಮೃತಹಳ್ಳಿ ದಾಸರಹಳ್ಳಿ ಕಡೆಯಿಂದ ಕರ್ಕೊಂಡೋಗಿ ಜಕ್ಕೂರ್ ಬಳಿ ಕರ್ಕೊಂಡೋಗಿ ಹೊಡಿತಾರೆ. ಆಗ ತಕ್ಷಣ ಸಿ ಸಿ ಟಿವಿಯಲ್ಲಿ ಮತ್ತೆ ಆ ಕ್ಲಿಪ್ಪಿಂಗ್ ಎಲ್ಲವನ್ನು ಕೂಡ ತಗೊಂಡು ಅವ್ರ ಹೆಂಡತಿ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸ್ತಾರೆ. ಅಮೃತಹಳ್ಳಿ ಪೊಲೀಸರು ಆ ಕಾವ್ಯಗೆ ಒಂದು ಕಾಲನ್ನು ಮಾಡಿ ಹೇಳಿದಂತ ತದನಂತರ ವಾಪಸ್ ಸ್ಟೇಷನ್ಗೆ ಕರ್ಕೊಂಡ್ ಬರ್ತಾರೆ. ಸದ್ಯಕ್ಕೆ ಈಗಲೂ ಕೂಡ ಯಾವುದೇ ರೀತಿ ಅರೆಸ್ಟ್ ಆಗಿಲ್ಲ, ಎಫ್ ಐ ಆರ್ ಮಾತ್ರ ದಾಖಲಾಗಿರ್ತಕ್ಕಂಥದ್ದು. ಧನುಶ್ರೀ.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸರ್, ನನ್ನ ಹಸ್ಬೆಂಡು ಎಂಟೂವರೆ ಆದರೂ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ನಾನಿವತ್ತು ಸಿ ಸಿ ಕ್ಯಾಮ್ರಾ ನೋಡ್ಕೊಂಡು ಕೂತಿದ್ದೆ ಮನೇಲಿ. ಕೂತಿರ್ಬೇಕಾದ್ರೆ ಒಂದು ಗಲಾಟೆ ಆಯ್ತು ಅಲ್ಲಿ. ಯಾರೋ ನಾಲ್ಕು ಜನ ಹುಡುಗರು ಹುಡುಗಿರು ಬಂದು ಇವ್ನು ಹೊಡಿತಿದ್ದಿದ್ದು ನಾನು ನೋಡಿದೆ. ನೋಡಿದ ತಕ್ಷಣ ಫೋನ್ ಇಟ್ಬಿಟ್ಟು, ನನಗೆ ಆರು ವರ್ಷದ ಮಗು ಇದೆ ಮಗ, ಅವನ ಒಬ್ಬನೇ ಮನೇಲಿ ಬಿಟ್ಟು ನಾನು ಬಂದುಬಿಟ್ಟೆ. ಸಲೂನ್ ಹತ್ರ ಬಂದೆ. ಸಲೂನ್ ಹತ್ರ ಬಂದು ಏನಾಯಿತು ಎತ್ತಾಯಿತು ಅಂತ ಕೇಳತ್ತು ಕ್ಲೋಸ್ ಆಗಿಬಿಟ್ಟಿತ್ತು ಸಲೂನು.
ಒಂದೇ ನಿಮಿಷ, ಸರಿ ಸರಿ.
ಎಂಟು ಗಂಟೆ ಆದರೂ ಬಂದಿಲ್ಲ. ಕ್ಯಾಮ್ರಾ ನೋಡಬೇಕಾದ್ರೆ ಇವತ್ತು ಅವ್ರು ಬೇಗ ಬರ್ತೀನಿ ಅಂತ ಹೇಳಿದರು. ನೋಡಬೇಕಾದ್ರೆ ದಿಢೀರಂತ ಯಾರೋ ಒಂದು ಎರಡು ಮೂರು ಜನ ಬಂದು ಇವನ ಮೇಲೆ ದಾಳಿ ಮಾಡ್ತಿದ್ದು ನಾನು ನೋಡಿದೆ. ಅವಾಗ ತಾನೇ ಓಪನ್ ಮಾಡಿ. ಅಷ್ಟು ಬೇಗ ನಾನು ಏನಾಯಿತು ಅನ್ನೋ ಇವ್ನ ಸ್ಟಾಫಿಗೆ ಫೋನ್ ಮಾಡಿ ಕೇಳ್ಕೊಂಡು ಏನಾಯ್ತಮ್ಮ ಗೊತ್ತಿಲ್ಲ ಅನ್ನೋ ಹೊತ್ತಿಗೆ ನಾನು ಇಲ್ಲಿ ಬಂದೆ ಸರ್. ನಮ್ಮ ಮನೆ ಇರೋದು ಕೊಡಿಗೆಹಳ್ಳಿ. ಅಲ್ಲಿಂದ ಇಲ್ಲಿ ಬಂದೆ. ಬಂದ ತಕ್ಷಣ ಸಲೂನ್ ಕ್ಲೋಸ್ ಆಗಿತ್ತು. ಕ್ಲೋಸ್ ಆಗಿದೆ ಸರಿ ಅಂತ ನಾನು ಸ್ಟೇಷನ್ ಹತ್ರ ಬಂದೆ. ಬಂದಿದ ತಕ್ಷಣ ಯಾಕೆಂದ್ರೆ ನನಗೆ ಆ ಹುಡುಗಿ ಹೇಳಿದರು ಚಾಕು ಎಲ್ಲ ಇದೆ ಸರ್, ತುಂಬ ಹೊಡೆದಿದ್ದಾರೆ, ಬ್ಲಡ್ ಎಲ್ಲ ಬಂದಿದೆ ಮೇಡಮ್ ಅಂತ ಅಂದಮೇಲೆ, ಯಾಕೆಂದರೆ ನಾನು ಅಲ್ಲೋಗಿ ನೋಡಿದೆ ಈ ಕಿಟಕಿಲಿ ಫುಲ್ ಎಲ್ಲ ಸಾಮಾನು ಹೊಡೆದೋಗಿತ್ತು, ಕ್ಯಾಮ್ರಾ ಎಲ್ಲ ಹೊಡೆದೋಗಿತ್ತು, ಏನೋ ಆಗಿದೆ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟೆ. ನನ್ನ ಹಸ್ಬೆಂಡ್ಗೆ ಏನಾದರೂ ಮಾಡಿಬಿಡ್ತಾರೆ, ಅವ್ರ ಹತ್ರ ಚಾಕು ಇದೆ ಸರ್, ಫಸ್ಟ್ ಏನಾದರೂ ಮಾಡಿ ಅಂತ ಅಂದೆ.
ಲೈಟ್ ಲೈಟ್ ಜಾಸ್ತಿ.
ಎಲ್ಲ ಕಂಪ್ಲೇಂಟ್ ತೊಗೊಂಡ್ರು, ನಂಬರೆಲ್ಲ ತೊಗೊಂಡ್ರು ನನ್ನ ಹತ್ರ.
ಹ್ಮ್
ತೊಗೊಂಡು ಇವನ್ನ ಕರ್ಸಿದ್ರು.
ಹ್ಮ್
ಒಂದು ಒಂಬತ್ತುವರೆಗೆ ಇವ್ರು ಬಂದರು. ಬಂದ ಮೇಲೆ ಆ ಹುಡುಗಿನೂ ಬಂದ್ಲು.
ಹ್ಮ್
ಇವನ್ನ ಹೊಡೆದಿದ್ಲಲ್ಲ ಓನರಲ್ಲ, ಬೇರೆ ಹುಡುಗಿ ಹೊಡೆದಿರೋಳು ಬಂದ್ಲು ಸರ್.
ಅಷ್ಟೆ.
ಬಂದವಳು ಇವನ್ನ ಕರ್ಕೊಬಂದು ಬಿಟ್ರು. ಬಿಟ್ಟ ಮೇಲೂ ಅಲ್ಲೂ ಸ್ಟಾರ್ಟ್ ಮಾಡಿದಾಳೆ ಇವನು ಹಂಗೆ ಹಿಂಗೆ ಅಂತ.
ಅಲ್ಲ, ಗಲಾಟೆ ಯಾಕೆ ಶುರು ಆಯ್ತು ಮತ್ತೆ ಹೊಡೆದವ್ರು ಯಾರು?
ಸಲೂನ್ ರೈಡ್ ಆಗಿತ್ತು ಸರ್.
ಯಾರು ಯಾರು ಸಲೂನು?
ಅವಳದು ಸಾರಾ ಮಾಡ್ತಿದ್ಲು, ಸಾರಾದಲ್ಲಿ ಇದ್ಲು ಅವಳು ಓನರು ಸಾರಾ ಅಂತ ಸರ್.
ಏನು ಅಂಗಡಿ ಹೆಸರೇನು ಸಲೂನು? ಏನಕ್ಕೆ ರೈಡ್ ಮಾಡಿದರು?
ಇಲ್ಲಿಗಲ್ ಆಕ್ಟಿವಿಟೀಸೇ ನಡೀತಿತ್ತಲ್ಲಿ, ಅದಕ್ಕೆ ಹೌದು ಅಲ್ಲಿ
ಆಗ ನಿಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ರ ಅಲ್ಲಿ?
ಇಲ್ಲ ಇಲ್ಲ.
ಮಾಡ್ತಿರ್ಲಿಲ್ಲ ಅವಾಗ, ಅಲ್ಲಿ ಆ ಥರ ನಡೀತಿತ್ತು.
ಹಾಂ
ನಾನು ಇವ್ನಿಗೆ ಹೇಳಿದ್ದೆ ಹೋಗಬೇಡ ಅಲ್ಲಿಗೆ ಅಂತ.
ಹಾಂ
ಬಟ್ ಇವನೇನು ಮಾಡ್ದೆ, ಅಲ್ಲಿ ಸ್ಯಾಲ್ರಿ ಜಾಸ್ತಿ ಇದೆ ನಾನು ಅಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಇವನಲ್ಲಿ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸೇರ್ಕೊಂಡ.
ಹಾಂ ಹಾಂ
ಸರಿ ಅಂತ ನನಗೂ ಒಂದು ತಿಂಗಳು ಗೊತ್ತಿರಲಿಲ್ಲ, ಇವನೆಲ್ಲ ಬೇರೆ ಕಡೆ ಹೋಗಿದ್ದಾನೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು ನನಗೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯಿತು.
ಹಾಂ
ನನಗೆ ಒಬ್ಬರು ಇನ್ವೆಸ್ಟರ್ ಇದ್ದರು, ಅವ್ರ ಕಡೆಯಿಂದ ಇಬ್ಬರು ಪಾರ್ಟ್ನರ್ ಆಗಿ ಈ ಸಲೂನ್ ಮಾಡಿದ್ವಿ ನಾವು. ಭುವನೇಶ್ವರ್ ನಗರಲ್ಲಿ ಒಂದು ಸಲೂನ್ ಮಾಡಿದೆ ಸರ್ ಇವಾಗ ರೀಸೆಂಟಾಗಿ. ಮಾಡಿದ್ಮೇಲೆ ಇವನ್ನ ಅಲ್ಲಿಗೆ ಹಾಕ್ಕೊಂಡೆ, ಬಾ ಸ್ವಲ್ಪ ದಿನ ಅಂತಂದೆ. ಇವಾಗ ಮನೆ ಶಿಫ್ಟಿಂಗ್ ಇತ್ತು, ನನ್ನ ಮಗನ ಎಜುಕೇಷನ್ ಇವಾಗ ಸ್ಟಾರ್ಟಿಂಗ್ ಇತ್ತು, ಹಾಗಾಗಿ ಇವ್ನು ಆ ಕಡೆ ಹೋಗೋಕ್ಕಾಗಿಲ್ಲ. ಇವಾಗ ಒಂದು ವಾರದಿಂದ ಅವ್ನು ಹೋಗಿಲ್ಲ ಅಷ್ಟೇ. ಅಷ್ಟೊತ್ತಿಗೆ ಇಲ್ಲಿ ಇವತ್ತು ಬಂದು ನನ್ನ ಸಲೂನ್ನ ನೀನು ಬಿಟ್ಟು ಹೋಗಿದ್ಯಾ, ನೀನೊಂದು ಸಲೂನ್ ಮಾಡೋಷ್ಟು ಬೆಳೆದಿದ್ಯಾ ನೀನು ಅಂದ್ಬಿಟ್ಟು ಅವನ ಹೊಡೆದು, ಅವನಿಗೆ ಬಿಯರ್ ಬಾಟಲೆಲ್ಲ ಹೊಡೆದು ಚಾಕುಲೆಲ್ಲ ಮಾರ್ಕ್ ಮಾಡಿ ನೋಡಿ ಸರ್, ಚುಚ್ಚಿದ್ರೆ ಏನಾಗ್ತಿತ್ತು? ನನಗೆ ಆರು ವರ್ಷದ ಮಗ ಇದ್ದಾನೆ ಸರ್, ಬೇರೆ ಇನ್ಯಾವುದು ನಮ್ಗೆ ಬ್ಯಾಕ್ಗ್ರೌಂಡ್ ಇಲ್ಲ. ಮತ್ತು ಅವಳು ಸ್ವಲ್ಪ ಇನ್ಫ್ಲೂಯೆನ್ಸ್ ಇರೋಳು ಸರ್. ಇಲ್ಲಿ ಬಂದು ಮತ್ತೆ ಆ ಹುಡುಗಿ ಇವನ್ನ ಬಿಟ್ಟು ಹೋದ್ಲು. ಇಲ್ಲಾದ್ಮೇಲೆ ಇವ್ರನ್ನ ಕರ್ಸಿದ್ರು, ಆ ಹುಡುಗಿ ಬಂದಿದ್ದಾಳೆ, ಕಂಪ್ಲೇಂಟ್ ಕೇಸ್ ಅಂತ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಆ ಹುಡುಗಿನ ಇಲ್ಲಿ ಇಡಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ? ಅವಳು ಬಿಟ್ಟವಳು ಹಾಗೆ ಹೋಗ್ಬಿಟ್ಲು.
ಅಂದರೆ ನಿಮಗೇನು ವೈಯಕ್ತಿಕವಾಗಿ ಏನಾದರೂ ಹಿಂದೆ ಗಲಾಟೆ ಆಗಿತ್ತಾ?
ಸರ್, ಯಾವುದೇ ಥರ ಗಲಾಟೆ ಇಲ್ಲ, ಓಕೆನಾ?
ಹ್ಞೂ
ಇವಾಗ ನಾವೆಲ್ಲೂ ಸ್ಪಾ ಮಾಡಬಾರ್ದು, ಸಲೂನ್ ಮಾಡಬಾರ್ದು ಅನ್ನೋದು ಒಂದೇ ಅವಳದು ಮೈಂಡಲ್ಲಿ.
ಹ್ಞೂ
ಆಲ್ರೆಡಿ ಇವಾಗ ಸನ್ಶೈನ್ ಅಂತ ಇದ್ರಲ್ಲಿ ಮಾಡಿದಾಳೆ, ಎಲ್ಲಿ ಜಕ್ಕೂರಲ್ಲಿ ಒಂದು ಸನ್ಶೈನ್ ಅಂತ ಮಾಡಿದಾಳೆ ಸರ್.
ಹ್ಞೂ
ಅಲ್ಲಿಗೆ ಇವ್ನು ಹೋಗಬೇಕು.
ಹ್ಞೂ
ನಾವಿಬ್ರು ಎಲ್ಲೋ ಇರಕ್ಕೆ ಬಿಡ್ತಿಲ್ಲ ಒಂದು. ಮತ್ತೆ ನನ್ನ ಹಸ್ಬೆಂಡ್ ನನ್ನ ಮನೆಗೆ ಬರಕ್ಕೆ ಬಿಡಲ್ಲ ಅವಳು.
ಹ್ಞೂ.
ಅಂದರೆ ಹೋಗ್ಬೇಡ, ನಿನ್ನ ಹೆಂಡ್ತಿಗೆ ಏನಾದರೂ ಮಾಡ್ಬಿಡ್ತೀನಿ, ಸಲೂನ್ ಬಿಟ್ಟರೆ ನಿನ್ನ ಮಕ್ಳಿಗೆ ಏನಾದರೂ ಮಾಡ್ತೀನಿ, ಆ ಥರ ಒಂದು ಥ್ರೆಟ್ ಇದೆ ಸರ್.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಕಮಲಾ ಅಂತ ಸರ್.
ಓಕೆ.